ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಬಾಲುಷ ಮಾಡೀನಿ ರೀ. ಅದು ಹೆಂಗೆ ಮಾಡೋದಂತ ನಿಮಗೂ ಎಲ್ಲರಿಗೂ ತೋರಿಸ್ಕೊಡ್ತೀನಿ ಬರ್ರಿ. ಒಂದು ಬೌಲ್ ತೊಗೊಂಡಿನಿ ರೀ. ಅದ್ರೊಳಗೆ ಒಂದು ಬಟ್ಲ, ದೊಡ್ಡ ಬಟ್ಟದ್ಲೆ ಒಂದು ಬಟ್ಲ ಮೈದಾ ಹಿಟ್ಟು ಹಾಕೀನಿ. ಅದಕ್ಕೆ 2 ಚಮಚೆ ತುಪ್ಪ ಹಾಕೀನಿ. ಅರ್ಧ ಬಟ್ಲ ಹುಳಿ ಮೊಸರು ಹಾಕೀನಿ ರೀ. ಹಾಕಿ ಚಲೋತ್ನೆ ಕಲಸ್ಕೊಂಡಿನಿ ರೀ. ಕಲಸ್ಕೊಂಡಿಂದ ಒಂದು ಚಿಟಿಕಿ ಸೋಡಾ ಪುಡಿ ಹಾಕೀನಿ. ಆಮೇಲೆ ಒಂದು ಚಿಟಿಕಿ ಉಪ್ಪು ಹಾಕೀನಿ. ಹಾಕಿ ಮತ್ತೊಮ್ಮೆ ಕಲಸೀನಿ ರೀ. ಕಲಿಸಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆಂದಾಗೆ ಚಲೋತ್ನೆ ಕಲಸ್ಬೇಕ್ರಿ. ಅದು ಗಟ್ಟಿ ಹಿಟ್ಟು ನಾದಂಗೆ ನಾದಬಾರ್ದು, ಸಾವಕಾಶ ಮೃದುವಾಗಿ ಕಲಸ್ಬೇಕ್ರಿ. ಅದು ಸಾಫ್ಟಾಗಿ ಕಲಸಿ ಒಂದು 5 ನಿಮಿಷ ಅದ್ರ ಮ್ಯಾಲೆ ಪ್ಲೇಟ ಮುಚ್ಚಿಡ್ರಿ. ಈಗ ಅದಕ್ಕೆ ಪಾಕ ರೆಡಿ ಮಾಡ್ಕೊಳಮ್ರಿ. ಒಂದು ಬುಟ್ಟಿ ಒಳಗೆ ಒಂದು ಬಟ್ಲ ಸಕ್ರೆ ಹಾಕೀನಿ ರೀ. ಅದಕ್ಕೆ ಒಂದು ಬಟ್ಲ ನೀರು ಹಾಕೀನಿ. ನೀರು ಹಾಕಿ ಚೆಂದಾಗಿ ತಿರುಗ್ಬೇಕ್ರಿ. ತಿರುವಿ ಅದು ಕುದಿ ಬರೋ ತನಕ ತಿರುಗಬೇಕು. ಇಲ್ಲಿಲ್ಲ ಅಂದ್ರೆ ಅದು ಸಕ್ರೆ ಅಂಟಂಟ ಬುಟ್ಟಿಗೆ ಹತ್ಕೊಂಡು ಕೂತು ಬಿಡ್ತದೆ ರೀ. ಅದ್ರ ಸಲುವಾಗಿ ಹಿಂಗೆ ತಿರುವಿ ಕುದಿ ಬರೋ ತನಕ ತಿರುವಿ ಬಿಟ್ಟು ಬಿಡಬೇಕು. ಒಂದು ಎಳೆ ಬರಂಗೆ ಪಾಕ್ ಮಾಡಿಕೊಂಡು ಅದಕ್ಕೆ ಒಂದೆರಡು ಏಲಕ್ಕಿ ಸುಲಿದು ಕಾಳು ಹಾಕುದ್ರಿ. ಆಮೇಲೆ ಒಂದು ಹನಿ ನಿಂಬೆಹಣ್ಣು ಹಾಕ್ಬೇಕು. ನಿಂಬೆಹಣ್ಣು ಹಾಕಿದ್ರೆ ಪಾಕ ಗಟ್ಟಿ ಆಗೋದಿಲ್ಲ ಆರಿಂದು. ಅದ್ರ ಸಲುವಾಗಿ ಒಂದು ಹನಿ ನಿಂಬೆಹಣ್ಣು ಹಿಂಡಬೇಕು. ಈಗ ಗ್ಯಾಸ್ ಬಂದ್ ಮಾಡಿ ಅದು ಪಾಕ್ ಕೆಳಗೆ ಇಳಿಸಿ ಅದು ಮತ್ತೆ ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಒಂದು ಕಡಾಯಿ ಇಡ್ಬೇಕು ರೀ. ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಬಿಡಬೇಕು. ಈಗ ಕಡಿ ಎಣ್ಣೆ ಕಾಯ್ಲಿಕ್ಕೆ ಇಟ್ರಿ. ಅದು ಹಿಟ್ಟು ಕಲಸಿ ಇಟ್ಟಿವಲ್ಲ, ಅದು ತೊಗೊಂಡು ಒಂದೊಂದು ಉಳ್ಳಿ ತೊಗೋಬೇಕು. ಸಣ್ಣ ಸಣ್ಣ ಉಳ್ಳಿ ತೊಗೊಂಡು ಒತ್ತಿಗೆ ಕೈಯಾಗ ತಿರುಗಬಾರ್ದು ರೀ, ಹೌರು ತಿರುಗಬೇಕು. ಹೌರು ತಿರುವಿ ಒಂದು ಹೆಬ್ಬಟ್ಲೆ ಒಂದು ಬಟ್ಟ ತೂತು ಮಾಡಿ ಈ ಥರ ಇಟ್ಕೋಬೇಕು. ಎಲ್ಲ ಅಷ್ಟು ಉಳ್ಳಿ ಮಾಡಿ ಈ ಥರ ಇಟ್ಕೊಂಡು ಈಗ ಎಲ್ಲ ಮಾಡಿ ಇಟ್ಕೊಂಡಿವ್ರಿ. ಇಟ್ಕೊಂಡು ಈ ಕಡೆ ಎಣ್ಣೆ ಕಾಯ್ದದ್ರಿ. ಎಣ್ಣೆ ಭಾಳ ಕೆಂಪು ಕಾಯ್ಬಾರ್ದು ರೀ. ಅದ್ರ ಸಲುವಾಗಿ ಸ್ವಲ್ಪ ಸಣ್ಣ ಇಟ್ಕೊಂಡ್ಬಿಡ್ಬೇಕು. ಸಣ್ಣ ಇಟ್ಕೊಂಡು ಆ ಎಣ್ಣೆ ಕಾಯ್ದಿದ್ರೊಳಗೆ ಒಂದೊಂದು ಬಾಲುಷ ಬಿಡ್ಬೇಕ್ರಿ. ಬಿಟ್ಟು ಚಂದ ಕರಿಬೇಕ್ರಿ. ಅದು ಬ್ರೌನ್ ಕಲರ್ ಬರುತನ ಅದು ಸ್ವಲ್ಪ ಸಣ್ಣ ಇಟ್ಟು ಕರ್ದೇವು ಅಂದ್ರೆ ಒಳಗೆಲ್ಲ ಬೇಯ್ತಾವ್ರಿ. ಇಲ್ಲ ಜೋರು ಇಟ್ಟೇವು ಅಂದ್ರೆ ಮ್ಯಾಲೆಲ್ಲ ಕೆಂಪಾಗಿ ಬಿಡ್ತಾವೆ, ಒಳಗೆಲ್ಲ ಹಸಗಸಗಿರ್ತಾವೆ. ಅದ್ರ ಸಲುವಾಗಿ ಸಣ್ಣ ಇಟ್ಟು ಮ್ಯಾಲ ತಳಗ ಎಲ್ಲ ಚಂದಾಗಿ ಕರಿಬೇಕ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಬ್ರೌನ್ ಕಲರ್ ಆಗ್ಯಾವ. ಈಗ ಬ್ರೌನ್ ಕಲರ್ ಆಗಿಂದ ಅವೆಲ್ಲ ಜಾನಿಸಿ ತಕ್ಕೋಬೇಕು. ತಕ್ಕೊಂಡು ಈ ಕಡೆ ಪಾಕ್ ಮಾಡಿ ಇಟ್ಕೊಂಡಿವಲ್ರಿ, ಅದ್ರೊಳಗೆ ಬಿಸಿವೆ ಹಾಕಿ ಬಿಡ್ಬೇಕು. ಇವು ಬಾಲುಷ ಬಿಸಿ ಬಾಲುಷ ಹಾಕಿದ್ರೆ ಅದೆಲ್ಲ ಪಾಕ ಉಣ್ಕೋತದ್ರಿ ಒಳಗೆ. ಪಾಕ್ನೆಂದು ಜಲ್ದಿ ತೆಗಿಬಾರ್ದ್ರಿ. ಒಂದು ತಾಸು ತನಕ ಅದು ಪಾಕ್ ಉಣ್ಲಿಕ್ಕೆ ಬಿಡ್ಬೇಕು. ಅವು ದಪ್ಪ ಇರ್ತಾವಲ್ಲ ಬಾಲುಷ, ಎಲ್ಲ ಒಳಗೆಲ್ಲ ಸ್ವೀಟ್ ಹೋಗ್ಬೇಕಲ್ರಿ. ಅದ್ರ ಸಲುವಾಗಿ ಒಂದು ತಾಸು 2 ತಾಸು ಬಿಡಬೇಕು. ಬಿಟ್ಟಿಂದ ಆಮೇಲೆ ಅವೆಲ್ಲ ಪಾಕ್ ಜಾನಿಸಿ ತಕ್ಕೋಬೇಕ್ರಿ. ಈ ಥರ ತಕ್ಕೊಂಡು ಇಟ್ಕೊಂಡ್ರೆ ಮನೆಯಲ್ಲಿ ಮಾಡಿದ ಬಾಲುಷ ರೆಡಿ.